ಇಲ್ಲ, ಸೌಂಡ್ ಬೇರೆ ಬರ್ತೈತೆ.
ಬಾಹುಬಲಿ ಫಿಲಮ್ ನೋಡಿದ್ಯಲ್ವಾ? ಇವನು ರಾಣಾ ಬಗುಟಿ ಏನೋ ಬಗುಟಿನ ದಗುಟಿನ ಅವನ ಹೆಸರು.
ಕನ್ನಡಕ್ಕೆ ಹೋಲೋ.
ಹಿಂಗೆ ಕಾಟಿನ ಬೈಸನ್ ಹಿಂಗೆ ಹಿಡಿತಾನೆ ಅಲ್ಲ, ಹೆಂಗೆ ಹಿಡಿತಾನಲ್ಲ, ಹಿಂಗೆ ಹಂಗೆ ಹೋಗಿ ಹಿಡಿದ್ಬಿಟ್ಟು ಹಿಂಗೆ ತಳ್ಳು, ಅದು ತಾಕತ್ತಂದರೆ.
ನಾನು ಸಾಟ, ನಾನು ಬಾಹುಬಲಿನ ಅವ್ರ ತಮ್ಮನೂ ಅಲ್ಲ ನಾನು. ಒಂದೊಂದು ತುಳ್ಬೋದು ನಕ್ಕಂಡು ಜೊತೆಗೆ ಎಲ್ಲ ಒಂದು ತಿಕ್ಕಕ್ಕೆ ಮೊಖಕ್ಕೆಲ್ಲ ಇಟ್ಬಿಟ್ರೆ ಎಲ್ಲ ರೌಂಡ್ ರೌಂಡಾಗಿ
ನನಗೂ ಭಯ ಆಯ್ತೈತೆ ನೀನು ಹೇಳ್ತಾ ಇರೋದು ನೋಡಿದ್ರೆ. ನಾನು ಹೆಂಗೋ ನನಗೆ ಹೆಂಗೋ ಧೈರ್ಯ ಇತ್ತು, ನಿನ್ನ ಮಗ ನಿನ್ನ ಜೊತೆ ಪುಕ್ಳವ್ರ ಜೊತೆ ಸೇರಿ ನಾವು ಪುಕ್ಲ ಹೋಗ್ತೀವಿ ಅದಿದ್ದೆ.
ಯಾವ ಕಡೆನೂ ಕಾಣಿಸ್ತದೆ. ತಿಕ್ಕ ಯಾವ ರೋಡಿಂದ ಏನು ಬರುತ್ತೆ ಅಂತಲೂ ಗೊತ್ತಿಲ್ಲ ಕಣ.
ಯಾರು ಇಲ್ಲ ಗುರು, ನಾವು ತಪ್ಪು ಮಾಡ್ದು ಎಲ್ಲರನ್ನು ಕಳಿಸ್ಬಿಟ್ಟು. ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಲಾಸ್ಟ್ ವಿಡಿಯೋ ಎಂಡ್ ಆಗಿತ್ತು. ಶರ್ಟ್ ಟೀ ಶರ್ಟ್ ಸುಟ್ಟೋಗಿದ್ಯೋ, ಹೊಗೆ ಬರ್ತಾ ಇದೆ. ಟೀ ಶರ್ಟ್ ಸುಟ್ಟೋಗಿದ್ಯೋ, ಹೊಗೆ ಬರ್ತಾ ಇದೆಯೋ?
ಅದು ಅವನು ಇಕೊಂಡು ನೋಡ್ರೆ
ಟೀ ಶರ್ಟ್ ಸುಟ್ಟೋಗಿದೆ, ಹೊಗೆ ಬರ್ತಾ ಇದೆಯೋ? ಅಯ್ಯೋ ಹಂಗೆ ಬಿಡು ಪ್ಲೀಸ್, ತೆಗಿಯಪ್ಪ.
ಎಲ್ಲ
ಟೀ ಶರ್ಟ್ ಸುಟ್ಟೋಗಿದ್ಯೋ? ಟೀ ಶರ್ಟ್ ಸುಟ್ಟೋಗಿದೆ, ಹೊಗೆ ಬರ್ತಾ ಇದೆಯೋ?
ಏನು ಹೇಳ್ತಾರೆ?
ಅಯ್ಯೋ ಟೀ ಶರ್ಟ್ ಪ್ಲೀಸ್ ಪ್ಲೀಸ್.
ಹಿಂದೆ ಕಣ, ಹಿಂದೆ ಕಣ.
ಅದೇ ಹೇಳ್ತಾ ಇದ್ದೀನಿ ಟೀ ಶರ್ಟ್ ಸುಟ್ಟೋಗಿದೆ ಅಂತ.
ಅವ್ನು ಕೇಳ್ತಾನೆ ಇಲ್ಲ ಅವನು.
ಇವ್ನು ನೋಡಲಿ ಇಲ್ಲಿ ಮಾತಾಡ್ತಾ ಇದ್ದೀವಿ ಅಂತ ಬಿಡ್ತಾವನೆ.
ಅವಂದೇ ಅದು ಹೊಗೆ ಅವಾಗಿಂದ.
ಹೌದಾ? ಓಕೆ, ಈಗ ಅನದರ್ ಒಂದು ಬಂದಿದ್ದು ಸ್ಟೇಗೆ ಬಂದಿದ್ದು, ಬಂದು ರೀಚಾಗಿ ಊಟ ಮಾಡಿ ಒಂದು ಒಳ್ಳೆ ಊಟ ಇತ್ತು, ಸಖತ್ತಾಗಿತ್ತು ಕಾಂಬಿನೇಷನು. ಏನು ಅಂದರೆ ಇಡ್ಲಿಗೆ ಒಳ್ಳೆ ಚಾಪ್ಸು ಕೇಳಿದ್ದೆ, ಇಡ್ಲಿಗೆ ಚಾಪ್ಸ್ ಚೆನ್ನಾಗಿರುತ್ತೆ ಅಂತ, ಬಟ್ ಇವತ್ತು ತಿಂದಿದ್ದೀನಿ, ಸಖತ್ತಾಗಿತ್ತು. ಈಗ ಒಂದು ಒಳ್ಳೆ ಆಫ್ ರೋಡ್ ಹೋಗೋಣ ಅಂತ ಏನಿದೆ ಇಲ್ಲಿ ಈ ಬೆಟ್ಟದ ಮೇಲೆ ಹೋಗಿ ಒಂದು ವ್ಯೂ ಪಾಯಿಂಟ್ ಇದೆ, ಹೋಗೋಣ ಅಂತಿದ್ದೀವಿ. ಸೊ ಬಂದಿರೋದೇ ನಾವು ಮಾಡೋದು ಬಂದಿರೋದೇ main off road. So off road off road off road ಅಂತಲೇ ನಾವು ಈ ಒಂದು ಮಾಡೋ ರೈಡ್ಗಳೆಲ್ಲ ಪ್ರತಿಯೊಂದು ರೈಡು ಆಫ್ ರೋಡ್ ಇರುತ್ತೆ, ಮತ್ತು ಸ್ಟೇನು ರೀಚ್ ಆಗೋದು ಆಫ್ ರೋಡ್ ಇರುತ್ತೆ. ಅಂಥ ಜಾಗಗಳನ್ನ ಹುಡುಕ್ತೀವಿ. ಬಾಯ್ಸ್ ಎಲ್ಲ ರೆಡಿ ಇದ್ದಾರೆ. ಸೊ ಈಗ ಒಂದು ಅನದರ್ ಒಂದು ಆಫ್ ರೋಡ್ಗೆ ರೆಡಿ ಆಗೋಣ. ಯಾರ್ಯಾರು ಬೀಳ್ತಾರೆ, ಏನೇನಾಗುತ್ತೆ ಈ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತೀನಿ. ಒಂದ್ಸಲ ವ್ಯೂ ನೋಡ್ಕೊಬಿಡಿ, ಸಖತ್ತಾಗಿದೆ. ಫುಲ್ಲು ವೆದರ್ ಅಂತೂ ಫುಲ್ಲು ಪ್ಲೆಸೆಂಟಾಗಿದೆ. ಚಳಿ ಆಗ್ತಾಯಿದೆ ಆ್ಯಕ್ಚುಲಿ, ಸಮ್ಮರ್ ಅಂತ ಫೀಲ್ ಆಗ್ತಾಯಿಲ್ಲ, ಯಾಕಂದರೆ ತುಂಬ ಟಾಪಲ್ಲಿದ್ದೀವಿ. ಸ್ವಲ್ಪ ಜನ ಬರ್ತಾಯಿಲ್ಲ. ಓಕೆ, let's go. Tent ಎಲ್ಲ ಚೆನ್ನಾಗಿದೆ, ಒಂಥರ ಎಲ್ಲ ಮಿಲ್ಟ್ರಿ ಸ್ಟೈಲು. ಸೊ ಹಾಗೆ ಒಳಗಡೆ ನೋಡಿರಬೇಕು ನೋಡಿ, ಮಿಲ್ಟ್ರಿ ಸ್ಟೈಲು, ಒಳ್ಳೆ ಗ್ರೀನ್ ಮ್ಯಾಟಲ್ಲಿ ಹಾಕಿ ಒಂದು 5 ಜನ ಅಕಾಮಡೇಟ್ ಮಾಡ್ಕೋಬೋದು, ಚೆನ್ನಾಗಿದೆ, ಸ್ಟೇ ಮಾಡ್ಬೋದು. ಸೂಪರ್. ಏನೋ ಮಾಡ್ತಿದ್ಯಾ?
ಕಾರ್ಪೊರೇಟರ್ ಬರೋ ಇದು, ಕಾರ್ಪೊರೇಟರ್ ಮಾಡ್ಸಿರೋದಾ? ಅದಕ್ಕೆ ಔಟ್ಪುಟ್ ಹಂಗೆ ಬರ್ತಾ ಇರೋದು.
ಫುಲ್ಲು ಕಾಫಿ ತೋಟ, ಕಾಫಿ ತೋಟದೊಳಗಡೆ ಆಫ್ ರೋಡ್ ಹೋಗ್ತಾ ಇದೀವಿ. ಬಟ್ ಎಲ್ಲಿ ಆಮೇಲೆ ಚೇಂಜ್ ಆಗುತ್ತೆ ರೂಟು, ಒಂದು ಗುಡ್ಡಕ್ಕೆ ಹೋಗ್ತೀವಿ. ಓ ಸ್ಟೀಪ್ ಇದೆ, ನಡಿ ಹಂಗಾರೆ ಹೋಗೋಣ.
ಬನ್ರಿ, ಹೆಲ್ಪ್ ಮಾಡಕ್ ಬಂದಿದ್ದು ನಾನು.
ನಾನು ಅಷ್ಟು ಹೆಲ್ಪೇ ನೋಡ್ತಾ ಇದ್ದೀನಿ.
ಅಲ್ಲ ಗಾಡಿ ಎತ್ತು ಬೇಗ. ಹಾ ಹೋಗು ನೋಡಿ, ಎಲ್ಲ ಹೇಳ್ತಾರೆ ನಿಮ್ಗೆ ಏನು ಗೊತ್ತಾಗಲ್ಲ ಅಷ್ಟು.
ನಾನು ಆರ್ಗನೈಸರ್ ಆದಾಗ ಅವ್ರನ್ನೆಲ್ಲ ನೋಡ್ಕೊಳ್ಳೋದು ನನ್ನ ಕರ್ತವ್ಯ. ಬನ್ನಿ ಬ್ರೋ, ಬನ್ನಿ ಬ್ರೋ. ಅಲ್ಲ ಹೂ, ನಾನು ಹೋಗೇ ಹೋಗ್ತೀನಿ ಅಲ್ಲಿ.
ರೈಟ್ ಲೆಫ್ಟಿಂದ ಹೋಗಿ,
ಅಲ್ಲ ನಾನು ಹೆಂಗೆ ಇದ್ರು ಹೋಗೇ ಹೋಗ್ತೀನಿ ನಾನು ಆ ರೂಟಲ್ಲಿ.
ಲೆಫ್ಟಲ್ಲಿ ತಗೊಳ್ಳಿ, ಒಂದೇ ಶಾಟು
ಹೋಗಿ ಹೆಂಗಿದ್ರು ಹಂಗೆ ಹೋಗೋದು,
ಫುಲ್ಲು ಲೆಫ್ಟು ಫುಲ್ಲು ಒಂದೇ ತೋಟಲ್ಲಿ ಹೋಗ್ಬೇಕು, ಒಂದೇ ತೋಟ. ಕೊಡಿ ಕೊಡಿ ಕೊಡಿ, ಲೆಫ್ಟಲ್ಲಿ ಲೆಫ್ಟಲ್ಲಿ ಹೋಗ್ಲಿ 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 ಹೋಗ್ಲಿ.
ಒಂದೇ ಹತ್ರ ಅಷ್ಟೇ, ಈಸಿ ಅಷ್ಟೇ.
ಸೂಪರ್. ಹಾ ಹೋಗು ಹೋಗು ಹೋಗು.
ಬನ್ರಿ ಗುರು. ಇಲ್ಲ ನಿಮ್ಮನ್ನೆಲ್ಲ ಕಳಿಸ್ಬೇಕು ನಾವು ಗೊತ್ತು ನೋಡ್ದಲ್ಲ. ನೀನೇ ಹೋಗು, ನೀನೇ ಹೋಗು, ನೀನು ಹೋಗು.
ಅಲ್ಲಿ ಹೋಗ್ಬೇಕು ತಾನೆ. ಹಾಂ ನೋ, ನಾನು ಅಲ್ಲಿದೆ ಕಣ ಗಾಡಿ, ಹೋಗು.
ಇಲ್ಲೂ ಅಲ್ಲೆಲ್ಲ ಒಂದೇನೆ ತಂದ್ಕೊಡ್ಲಾ ನಾವತ್ತೆ.
ಬೇಡ, ನಾನು ಹೋಗ್ತೀನಿ, ಹೋಗು.
ಬನ್ನಿ ಹಿಂಗೆ ಹೋಗಿರ್ಬೇಕಾರೆ ನಿಮ್ಗೆ ಆಗಲ್ಲ ಅಂದ್ರೆ.
ಏಯ್ ಹೋಗಿ ಹಿಂಗೆ ಲೆಫ್ಟ್ ಸೈಡಲ್ಲೇ ಹೋಗಿ, ಲೆಫ್ಟಲ್ಲೇ ಹೋಗಿ.
ಇಲ್ಲೇ ಹೋಗ್ತರು. ಬರ್ರಿ ಬರ್ರಿ. ನೆಕ್ಸ್ಟ್ ಇರ. ಓಹೋ ಅಷ್ಟೇ ಜಾವಡ
ಕನ್ಫ್ಯೂಸ್ ಕನ್ಫ್ಯೂಸ್. ಯಾಕೆ ಮುಂದೆ ಎದೊಳ್ತಾ?
ಇಷ್ಟೇ. ಇದಕ್ಕೆಲ್ಲ ಭಯ ಪಡ್ತೀವ ನಾವು? ಆ ಓ ಸ್ಟೀಪು ಯಾರೋ ಹೇಳಿದ್ರು ತುಂಬ ಚಿಕ್ಕದು ಅಂದರು ಅವರು. ಅವ್ರು ಇವರು ಹಂಗ ಬಂದವರಲ್ಲ ಜೊತೆಲಿ, ಅಲ್ಲಿರೋರ್ಗೆ ಏನಂದ್ರು ಗೊತ್ತಾ, ಸರ್ ಬಂದಿರೋ ಅಷ್ಟು ಕಷ್ಟ ಏನಿಲ್ಲ ಅಂದರು. <laughs> ಅಲ್ಲೋಡಲ್ಲಿ ಸ್ಟೀಪ್ ಹೆಂಗಿದೆ, ಓ ಹಿಂಗಿದೆ ಅವರು.
ಹಂಗೆ ಮಾಡ ಮಾಡ ಮಾಡ.
ಓಯ್ ಬರ್ರಿ ಬರ್ರಿ ಬರ್ರಿ. ಓಯ್ ಮಕ್ಕಳು ಕುಡಿತಲ್ಲೋ ಅವ್ನು ನೋಡಿ, ಇವನೇನು ಅವನು ಅಳ್ಳಾಡ್ತಾನಲ್ಲ ಅವನು, ಯಾಕೋ ನೋಡಿ ಇವನು ಟಾರ್ಜನ್ನು. ನಮ್ಮ ಎಲ್ಲೋದ್ರೂ ಇವ್ನು ಕೆಲಸ ಬಿಡಲ್ಲ.
ನೋಡ್ತಾ ಇರೋ ಎಲ್ಲ ರೀ.
ಮಧ್ಯ ಮಧ್ಯ ಬನ್ನಿ.
ಕಾಲಿತ್ತು ನೀವು ಮಲ್ಕೊಂಡ್ಬಿಟ್ರಿ, ನಾನು ಎಲ್ಲೋಗ್ಲಿ? ಅಲ್ಲ ಅಡ್ಡ ಮಲ್ಕೊಂಡು ನಾನೆಲ್ಲೋಗ್ಲಿ ಹೇಳಿ? ಬಿಡಿ, ಏನಾಗಲ್ಲ, ಇಟ್ಕೊಂಡಿದ್ದೀರಿ. ನಂಗೆ ಜಾಗ ಬಿಟ್ಟಿದ್ದೀರಿ, ಮಲ್ಕೊಂಡ್ಬಿಟ್ಟಿದ್ದೀರಿ, ನಂಗೆ ಗಾಡಿ ಬಿಟ್ಟಿದೆ
ಸೈಡ್ ಬಿಡ, ಸೈಡ್ ಬಿಡ, ಸೈಡ್ ಕೇರ್ ಮಾಡ, ಕೇರ್ ಮಾಡಿ, ಕೇರ್ ಮಾಡಿ.
ಯಾಕಂದ್ಮೇಲೆ
ಹಿಡ್ಕೋಬೇಕಾ?
ಅಲ್ಲ ಕಣ, ಹೋಯ್ತಾ ಇದ್ದೆ ಒಂದೇ ಪುಡಲ್ಲಿ.
ಆಯ್ತಾಯ್ತಾಯ್ತು. ಅಯ್ಯೋ.
ಅಯ್ಯೋ, ದೊಡ್ಡ ಕಲ್ಲಿದೆ, ರೈಟ್ ಹಿಡ್ಕೊಂಡು
ಆರಾಮಾಗಿ ಆರಾಮಾಗಿ. ಎಲ್ಲ ಕಡೆ ಹಿಡ್ಕೊಂಡಿದ್ದು ಕಾಲು ಎತ್ತಿ ಪರವಾಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಸರಿ ಮಾಡ್ತೇನೆ ಇರೋ.
KTM ಅಲ್ಲ ಕೊಡು, ನನ್ ಪಾಡಿಗೆ ಓಡಿಸ್ತೈತೆ.
ಬಿಟ್ಬಿಟ್ರು ಗಾಡಿ, ಬಿಟ್ರು
ಬೀಳ್ತದ. ಬಿಟ್ಬಿಡ್ರ ಬಿಟ್ಬಿಡ್ರ ಗಾಡಿ ಬಿಟ್ಬಿಡು.
ಇಲ್ಲ, ಸ್ಟ್ಯಾಂಡ್ ಹಾಕಿದೆ ಅಲ್ವಾ?
ಇಲ್ಲ, ನಿಲ್ತಲ್ಲ ಸ್ಟ್ಯಾಂಡ್ ಅಲ್ಲಿ.
ನಿಲ್ತಾ ಇಲ್ಲ, ನಿಲ್ತಾ ಇಲ್ಲ, ಹಿಡ್ಕೊಂಡು.
ಬಾಪಾ
ಪಾಪ ಗಿರಿ, ಅಯ್ಯೋ ಅಯ್ಯೋ.
ಬಾಪಾ. ಇರೋ ಇರೋ, ಒಂದ್ ನಿಮಿಷ ಹಂಗಿರು.
ಯಾರು
ಇವನ್ ರೋಹಿತ್ ಹಿಂಗ್ ಹೋಗ್ಬಿಟ್ಟ.
ಉಳ್ಕೊಂಡ? ಈಗ ಗದ್ದೆಗಿಳಿಯುತ್ತಾರಂತ ಕೋಣ ರಣಧೀರ ಕಂಠೀರವ. ಓ ಬಂದ ಬಂದ ಜಾಬಿಟ್ರು.
ಏನ್ ಹುಡುಗರು?
ಅವನು ಅಲ್ಲೇ ಹೋದವ್ರು.
ಬಾ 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 ಬಾ.
ಯಾಕೋ?
ಅಲ್ಲಿ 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 ಅಲ್ಲಿ.
ಹಾ ಎಲ್ಲ ಹೋಗ್ತಾ ಇದ್ಯಾ? ಅವನ್ ಗಾಡಿ ತತ್ತವನಾ? ಏ ಎಸ್ಬಿಡ್ತಾನ ಅವನು, ಯಾರ ಮೇಲಾದ್ರೂ ಎಸ್ಬಿಡ್ತಾನೆ,
ಮಾಡಿದ್ರೆ ಇವನೊಬ್ನೇ ಮಾಡ್ಬೇಕು, ಮಾಡಿದ್ರೆ ಇವನೊಬ್ನೇ ಮಾಡೋದು, ಮಾಡಿದ್ರೆ ಇವನೊಬ್ನೇ ಮಾಡ್ಬೇಕು.
ಯಾರ ಮೇಲಾದ್ರೂ ಎಸ್ಬಿಡ್ತಾನೆ ನೋಡು.
ಇವಾಗ ಕ್ಲಚ್ ಬರ್ನ್ ಆಗತ್ತೆ ನೋಡು.
ಎಲ್ಲೋಗ್ಬಿಟ್ಟ ನೋಡಿ. ನೋಡಿ ಏನ್ ಹಾಕೋ ನೋಡಿ, ಏನ್ ಹಾಕೋ ಏನ್ ಹಾಕೋ ಅಲ್ಲಿ ಸಿ ನೋಡಿ ಏನ್ ಹಾಕಿದ್ದೆ ನೋಡಿ, ಸಿಕ್ಕಿ ನೋಡಿ ಅದು ನೋಡಿ. ಸಿಕ್ಕಿ ಫೈನಲಿ ಸಿಕ್ಕಿ ಖುಷಿ ಆಯ್ತು.
ಯಾಕೋ
ಹೆಲ್ಮೆಟು.
ಹೋಗಿತ್ತು ಎಲ್ಲ ಹೋಗಿತ್ತು.
ನೀವ್ ಎತ್ಕೊಂಡ್ಬಂದ್ರಲ್ಲ ಅವ್ರ ಗಾಡಿ, ನಮ್ ಗಾಡಿ ಹಿಡ್ಕೊಂಡು ಇವಾಗ ಬಿಟ್ಬಿಟ್ಟು ಹೋಗ್ಬಿಡವ್ನೆ.
ಸೊ ಫೈನಲಿ ಇಲ್ಲ ಎಳ್ದಿತ್ತೆ ಬಂದಿದ್ದು ಗೋಪಾಲನ್ ಗಾಡಿ. Finally clutch plate burn. Congrats. Bolero ಬೇಕೋ ಪ್ರವೀಣ್ ಕರ್ಸ್ಲಾ? ಪ್ರವೀಣ್ ಕರ್ಸ್ಲಾ? ನೋಡ ನಾಳೆ ರಜಾವನೆ ಕರ್ಸ್ಬಿಡ್ತೀನಿ. ಏನು ಹೇಳು, ಇವಾಗಲೂ ಹತ್ತಿದ್ರೆ ರಾತ್ರಿಗೆ ಬರ್ತಾನೆ.
ಬರ್ತಾನ?
ಕೇಳ ಪ್ರವೀಣ್ ಹಿಂಗಾಗಿದೆ ಅಂತ. ಇಲ್ಲ ಬೊಲೆರೋ.
ಇಟ್ಕೊಂಡಿದ್ದೀನಿ ಬಿಡ, ಇಟ್ಕೊಂಡಿದ್ದೀನಿ ಬಿಡ, ಇಟ್ಕೊಂಡಿದ್ದೀನಿ ಬಿಡ.
ಏನ್ ವಿಡಿಯೋ ಮಾಡೋರು?
ಕಾಲ್ ಹಾಕಡೆ ಇಟ್ಕೊಳ್ಳಿ, ಇಟ್ಕೊ ಇಟ್ಕೊ. ಏನಾಗ್ತದೆ ತಾನೆ? ಇರಿ ಇಟ್ಕೊರಿ, ಇಟ್ಕೊಳ್ಳಿ, ಬಾ ಬಾ ಬಾ.
ಓ ಬಿದ್ದು ಜಾಲಿ.
ಸೊ ಗಾಡಿ ಕ್ಲಚ್ ಪ್ಲೇಟ್ ಹೋಗಿ ಹೊಗೆ ಆಗಿ ಒಂದು ಗಾಡಿ ಬ್ರೇಕ್ ಡೌನ್ ಆಯಿತು. ಯಾರ್ದು ಅಂದರೆ ಗೋಪಾಲಂದು. ಸೊ ಇನ್ನೂ ಕಾಡಲ್ಲೇ ಇದ್ದೀವಿ, ಇನ್ನೂ ವ್ಯೂ ಪಾಯಿಂಟ್ಗೆ ಹೋಗಿಲ್ಲ ನಾವು. ಯಾವಾಗ ಹೋಗ್ತೀವೋ ಗೊತ್ತಿಲ್ಲ. ಓಕೆ
ಏನ್ ಗುರು ವ್ಯೂ ಇದು?
ನೋಡಿ ಕಾಟಿ ಎರಡಿದೆ. ಇವಾಗ ಹಂಗೇನ ಹೋಗೋದು ನಾವು? ಹಾಂ ಅಪ್ಪು, ಏ ಅದು ಹೆಂಗಿದೆ ಅದು? ಇವಾಗ ಆ ಕಡೆ ಹೋಗ್ಬೇಕಂತೆ. Super view.
ನೋಡ್ತಾ ಇರೋದು ಈ ಕಡೆನೆ ಆಕ್ಚುಲಿ.
ಓ ನೋಡು ಹೆಂಗಿದೆ ಅದು, ಬಾಹುಬಲಿ ಕಟ್ಟಿಕೊಳೋದು.
ಅಯ್ಯೋ
ಶೂಟಿಂಗ್ ಮಾಡ್ಬಿಟ್ಟು ಇಲ್ಲೇ ಬಿಟ್ಬಿಟ್ಟು ಹೋಗೋರೆ.
ಯಪ್ಪ,
ಓ ಸೂಪರ್.
ಅಲ್ಲಿ ನೋಡು ಸನ್ಸೆಟ್ಟು.
ಓ ಚಿಕ್ಕಮಗಳೂರು ಕಾಣಿಸ್ತಾ ಇದೆ, super. Just like a wow. ಸೂರ್ಯಾಜಿ ಬೇರೆ ಸನ್ಸೆಟ್ಟು. ಓಕೆ, ಒಂಚೂರು ಕುತ್ಕೊಂಡು ಮೇಲೆ ಹೋಗಿದ್ದು ಒಂದು ಒಳ್ಳೆ ಸನ್ಸೆಟ್ ಕಾಣಿಸ್ತು. ಹಂಗೆ ಒಂಚೂರು ಮೋಡ ನಡುವೆ, ಮೋಡದ ಆಟದಲ್ಲಿ ಸೆಂಟ್ರಲ್ಲಿ ಸನ್ಸೆಟ್ ಕಾಣಿಸ್ತು. ಈಗ ಅಲ್ಲಿಂದ ಹೊಡ್ತಾ ಇದೀವಿ, ಸ್ಟೇಗೆ ಹೋಗ್ಬೇಕು. ಅಲ್ಲಿ ಬೇರೆ ಒಂದು ಗಾಡಿ ಕೆಟ್ಟೋಗಿದೆ, ಅದನ್ನು ಎಲ್ಲೋ ಒಂದು ಕಡೆ ತಲುಪಿಸಿ ಕರ್ಕೊಂಡೋಗ್ಬೇಕು. ಸೂಪರ್. ಓಕೆ, ಚೆನ್ನಾಗಿತ್ತು ಜಾಗ ಇದು, ಸಖತ್ ಕೂಲಾಗ್ಬಿಟ್ಟಿದೆ, ಕೂಲಾಗ್ಬಿಟ್ಟಿದೆ, ಚೆನ್ನಾಗಿದೆ. ಒಳ್ಳೆ ಮೇನ್ ಅಂದರೆ ಆಫ್ ರೋಡ್ ಬಂದು ಒಂದು ಎಕ್ಸ್ಪೀರಿಯನ್ಸ್ ಮಾಡಿ ಜಸ್ಟ್ ಒಂದು ರಿಲ್ಯಾಕ್ಸ್ ಮಾಡೋಕ್ಕೆ ಸಖತ್ತಾಗಿದೆ. ಸೊ ಇಷ್ಟೇ ನಾವೆಲ್ಲ ಆಫ್ ರೋಡ್ ಅಂದರೆ ಏನೇನು ಕೂಡ ಒಂದು ವ್ಯೂ ಪಾಯಿಂಟ್ಗೆ ಹೋಗೋದು, ಇಲ್ಲಾಂದರೆ ಯಾವ್ದಾದ್ರು ಒಂದು ಒಳ್ಳೆ ಚಿಲ್ ಮಾಡೋ ಜಾಗಕ್ಕೆ, ಅಂದರೆ ಕೋಲ್ಡ್ ಇರಬೇಕು, ಇಲ್ಲಾಂದರೆ ಆಫ್ ರೋಡು. ಯಾಕೆ
ಅವ್ರು ಬರೋಗಂಟ ವೆಯ್ಟ್ ಮಾಡೋಣ.
ಯಾರು
ಇವ್ರು ಇಲ್ಲೇ ಇಟ್ಬಿಟ್ಟವ್ರೆ.
ಅಲ್ಲ, ನೀವು ಹೋಗಿ,
ನಾವು ಬರಲ್ಲ ಗುರು, ಹಂಗೆ ಹೋಗ್ಬಿಟ್ಟು ಆ ಕಡೆಗೆ ಬರ್ತೀವಿ.
ನೀವು ಬರಲ್ಲ ಅಣ್ಣ, ನೀವು ಹೋಗ್ಬಿಡಿ. ಅವರು ನಿಮ್ಗೆ ರೂಟ್ ಹೇಳ್ಬಿಟ್ಟು ವಾಪಸ್ ಬರ್ತಾರೆ.
ಹ್ಞೂ ಅವ್ರು ಬರ್ತಾರೆ, ಇವ್ನು ಇಲ್ಲೇ ಇರ್ರಿ, ಅವ್ನು ಕರ್ಕೊಂಬರ್ತಾರೆ.
ನಾನು ಹಿಂಗೆ ಹೋಗ್ಬೇಕು ಡೌನ್.
ಹಾಂ ಇಲ್ಲೇ ಇರು, ಹಾಂ ಹುಷಾರ, ಕಾಟಿ ಇರುತ್ತೆ.
ಇಲ್ಲ, ನಾನು ಡೌನ್ಗೆ ಹೋಗ್ಬಿಡ್ಲಾ? ಲೋ, ನಂಗೆ ಹೆದರಿಕೆನೋ.
ಹೌದನಾ?
ಅದಕ್ಕೆ ನಾವು ಇಲ್ಲೇ ಇರೋಣ ಬ್ರೋ. ನೀನು
ಒಬ್ರು ಇರ್ತೀರಾ? ಒಬ್ರು ಇರೋಣ, ನಾ ಇರ್ತೀನಿ ಹೋಗ್ರಿ.
ಏ ಬೇಡ ಮಗ, ಹೋಗುಂಗಿದ್ರೆ ಹೋಗ್ಬಿಡು.
ಮತ್ತೆ ಒಬ್ಬನೇ ಇರ್ಬೇಕಲ್ಲೋ.
ಇಲ್ಲ, ನಾನು ಬಂದ್ಬಿಟ್ಟು ಮೇಲ್ಗಡೆ ಅವ್ರ ಜೊತೆ ಕೆಳಗಡೆ ಬಂದ್ಬಿಡ್ಲಾ?
ಅಮ್ಮ ಒಂಚೂರು ನಡ್ಕೊಂಬತ್ತಾರೋ. ಅರ್ಧ ಈಗ ಅರ್ಧ ಅರ್ಧ
ಲೋ, ಅಲ್ಲೇ ಕಣ ಕಾಟಿ ಕ್ರಾಸ್ ಆಗಿದ್ದು.
ಓ ಒಟ್ಟೋಗ್ ಆಯ್ತು, ಏನು ಮಾಡಲಿ ಈಗ ಹೇಳು?
ಇವಾಗ ಹಿಂಗೋದ್ರು ನನ್ನ ಮಗಂದು ಅಲ್ಲಿಗೆ ಬರುತ್ತೋ ಕಾಟಿ. ಹಂಗೆ ಹೋಗಿದ್ದು ಅದು.
ಗೊತ್ತು, ನೋಡಿದೆ ಅಲ್ಲೇ ಕಾಟಿಗೆ ಹೋಗಿದ್ದು.
ಹೋಗ್ಲಿ, ಒಂದು ಕೆಲಸ ಮಾಡು, CK phone ಮಾಡ್ಬಿಟ್ಟು ಅಲ್ಲೇ ಮೇಲ್ಗಡೆ ನಿಂತ್ಕೊಳ್ಳೋಕೆ ಹೇಳು.
ಏನು ಭಯ ಪಡ್ಬೇಡ.
ಹಂಗೆ ಆಗ್ತದೆ. ನೀನು ಹೋಗು, ಬೇಡ, ಬೇಗ ಹೋಗ್ಬಿಟ್ಟು ಅಲ್ಲಿ ಹೇಳು, CK ಅಲ್ಲಿ ಕಾಯಕ್ಕೆ ಹೇಳು, ಬೇಗ ಹೋಡು, ಕಟ್ಕೊಂಡು ಹೋಗು. ನನ್ನ ಮಗನ ಕತ್ಲೆ ಆಗುತ್ತೆ, ಸೌಂಡ್ ಬೇರೆ ಬರ್ತೈತೆ ಪಾಪ. ನೀನು ಬೇರೆ ರೆಕಾರ್ಡ್ ಮಾಡ್ತಿದ್ದೆ ಗಾಡಿ
ಯಾಕೋ ನೀನು ಭಯ ಪಡ್ತಿಲ್ಲ, ಬಿಡೋಲು, ಏನು ಆಗಲ್ಲಲ್ಲೋ.
ನಿನಗೆ. ಲೋ, 4 5 ಕಾಟಿ ಹೋಯ್ತು, ಒಂದಲ್ಲ ಕಣೋ.
ಹ್ಞೂ ಕಣೋ, 15 ಐತೆ ಕಾಟಿ, ಗೊತ್ತು ನನಗೂ. ತಲೆ ಕೆಡ್ಸ್ಕೊಬೇಡ ಕಾಟಿ ಬಂದರೆ.
ಬಾಹುಬಲಿ ಫಿಲಮ್ ನೋಡಿದ್ಯಲ್ವಾ? ಇವನು ರಾಣಾ ಬಗುಟಿ ಏನೋ, ಬಗುಟಿನ ದಗುಟಿನ ಅವನ ಹೆಸರು,
ರಾಣಾಡು ಓ ಲೋ, ಅವ್ನು ಸಿಕ್ಕಾಕೊಂಡ್ಬಿಟ್ನಲ್ಲೋ.
ಅವನ ಹೆಸರೇನು? ಡಗುಬಾಟಿನ, ರಾಣಾ ಡಗುಬಾಟಿನ.
ರಾಣಾ ದಗ್ಗುಬಟ್ಟಿ, ರಾಣಾ ದಗ್ಗುಬಟ್ಟಿ.
ಹಾಂ, ಅವ್ನು ಹೆಂಗೆ ಹೆಂಗೆ ಕಾಟಿನ ಬೈಸನಿ ಅಲ್ಲ, ಹೆಂಗೆ ಹಿಡಿತಾನಲ್ಲ, ಹಿಂಗೆ ಹಂಗೆ ಹೋಗಿ ಹಿಡಿದ್ಬಿಟ್ಟು ಹಿಂಗೆ ತಳ್ಳು, ಅದು ತಾಕತ್ತಂದ್ರೆ.
ನಾನು ಬಾಹುಬಲಿನ ಅವ್ರ ತಮ್ಮನೂ ಅಲ್ಲ ನಾನು. ಒಂದೊಂದು ತುಳ್ಬೋದು ಅವ್ನು ನಕ್ಕೊಂಡು ಹೊತ್ತಿಗೆ ಎಲ್ಲ ಒಂದು ತಿಕ್ಕಕ್ಕೆ ಮೊಖಕ್ಕೆಲ್ಲ ಇಟ್ಬಿಟ್ರೆ ಎಲ್ಲ ರೌಂಡ್ ರೌಂಡಾಗಿ
ನನಗೂ ಭಯ ಆಯ್ತೈತೆ ನೀನು ಹೇಳ್ತಾ ಇರೋದು ನೋಡಿದ್ರೆ. ನಾನು ಹೆಂಗೋ ನನಗೆ ಹೆಂಗೋ ಧೈರ್ಯ ಇತ್ತು, ನಿನ್ನ ಮಗ ನಿನ್ನ ಜೊತೆ ಪುಕ್ಳವ್ರ ಜೊತೆ ಸೇರಿ ನಾವು ಪುಕ್ಲ ಹೋಗ್ತೀವಿ, ಇನ್ನೇನು ನನ್ನ ಪಾಡಲ್ಲಿದ್ದೆ.
ಯಾವ ಕಡೆನೂ ಕಾಣಿಸ್ತದೆ ಸಿಕ್ಕಾಬಿಟ್ಟು. ಅಲ್ಲ ಕಣೋ, ಇಲ್ಲಿ ಯಾವ ರೋಡಿಂದ ಏನು ಬರುತ್ತೆ ಅಂತಲೂ ಗೊತ್ತಿಲ್ಲ ಕಣ. ಏನಕ್ಕೆ ಗೊತ್ತಾ, ಘಾಟಿ ಅಲ್ಲಿಂದ ಕ್ರಾಸ್ ಆಯ್ತಾ, ಘಾಟಿ ಅಲ್ಲಿಂದ ಕ್ರಾಸ್ ಆಯಿತು, ಹಂಗೆ ಬಂದರೆ ಇವಾಗ ನಾವು ಹೋಗಿರೋ ಕಡೆಗೆ ಹೋಗಿರೋದು ಅದು.
ಒಂದು ರೋಡ್ ಈ ಕಡೆ, ಇನ್ನೊಂದು ರೋಡ್ ಈ ಕಡೆ, ಈ ಕಡೆ ಒಂದು ರೋಡು, ಈ ಕಡೆ ಒಂದು ರೋಡು. ಹಾಂ, ಸೊ ಓಡೋಗ್ಬಿಡೋಣ ಅಷ್ಟೇ.
ಹಾಂ ಲೋ, ಯಾವ ಫಾಸ್ಟಲ್ಲಿ ಬರುತ್ತೆ ಗೊತ್ತೇನೋ ಅದು, ನೋಡಿದೇನೋ ಬೈಸಲ್ಲಿ ನೋಡಿರೋದು, ಸುಮ್ಮನೆ ಹಿಂಗೆ ಬಂದು ಹಿಂಗೆ ಗುಮ್ಮಿದ್ರೆ ಆಯಿತು.
ಅದು ಒಂದು ಜಿಗಿತಾ ಇದ್ರೆ ಸಾಕು, ಅದು ಒಂದೇ ಶಾರ್ಟುಕ. ನಾನು ಬಂದರೆ ಹಿಂಗೆ ಬಿಟ್ಬಿಡ್ತೀನಿ ನಾನು.
ನನ್ನ ಗಾಡಿ ಯಾವ ಟೈಮ್ ಕೈ ಕೊಟ್ಟೈತೆ, ಚೆನ್ನಾಗಿ ಕಂಟೆಂಟ್ ಸಿಗ್ತೈತೆ ನಿನಗೆ.
ಹ್ಞೂ ಪಾಪ ಹೋದ್ನೆ, ಗಾಡಿ ಕೆಟ್ಟೋಗ್ಬಿಟ್ಟೈತೆ. ನಾನು ಬೇರೆ ಒಬ್ಬನೇ ಹೋಗ್ಬೇಕಲ್ಲ, ಎಲ್ಲ ಹೊಟ್ಟೋಗ್ಬಿಟ್ರಲ್ಲಿ. ನೀನು ಬಿಟ್ಬಿಟ್ಟು ಹೊಟ್ಟೋಗ್ತೀನಿ, ನಾನು ಒಬ್ಬನೇ ಹೋಗ್ಲೇನು ಬಿಲ್ಲ.
ಅವ್ನು ಅಲ್ಲೇ ಇರ್ತಾನಲ್ಲ, ಸಿಕ್ಕೆಗೆ ಹೇಳಕ್ಕೆ ಹೋಗೋಣಲ್ಲ ನಾನು ಅಲ್ಲೇ ಇರು ಅಂತ. ಏನಿಲ್ವೋ, ಅಲ್ಲಿ ಹೋದ್ಮೇಲೆ ರೈಟಲ್ಲಿ ಡೌನ್ ಹೋದರೆ ಇನ್ನೊಂದು ಎಸ್ಟೇಟ್ ಐತಂತೆ, ಎಸ್ಟೇಟ್ ತೋಟದೊಳಗಡೆ ಹೋಗೋದಂತೆ.
ಅಪ್ಪ ನೀನು ಹೇಳಕ್ಕೆ ಚೆನ್ನಾಗಿರ್ತದೆ, ನಾನು ನಿಂಗೆ ಹೇಳ ಹೋಗೋ ಡೌನ್ಗೆ ಹೋಗ್ಬಿಟ್ಟು ಆ ಕಡೆ ಬಂದ್ಬಿಡು.
ಇಲ್ಲಿ ಎಸ್ಟೇಟ್ ಇಲ್ವಲ್ಲೋ, ಇದು ಎಸ್ಟೇಟ್ ಅಲ್ವೋ, ಇದು ಕಾಡು, ಅಲ್ಲಿ ಎಸ್ಟೇಟು.
ಏನೋ ಮಾತಾಡ್ತಿಲ್ಲ, ಎಷ್ಟೇ ಅಲ್ಲ ಗುರು, ಅಲ್ಲ ಟೆರೆನ್ ಹಚ್ಬೇಕು, ನಾನು ಒಬ್ಬನೇ ಹಚ್ಬೇಕು. ಏನೋ ಗಾಡಿ ಪೆಬಲ್ಸ್ ಬೇರೆ ಐತೆ ನೋಡ್ರಿ, ಕಾಣಿಸಿ ಸ್ಕಿಡ್ ಹೊಡಿತಾ ಇದ್ದಿದ್ದು. ಸ್ಕಿಡ್ ಹೊಡೆದು ನಾನು ಏನು ಮಾಡಲಿ?
ನನ್ನ ಜೊತೆ ಬಂದ್ಬಿಡು ಹಿಂದ್ಗಡೆ, ಮತ್ತೆ ಹಿಂಗೆ ಬಂದ್ಬಿಡು.
ಹಾಂ, ಇದು ಈ ಟೆರೆನ್ ಅಲ್ಲ ಅಲ್ಲಿ ಡೌನಾ?
ಹಾಂ, ಡೌನ್ ತಾನೆ. ಹಾಂ, ಇನ್ನೇನು ನಾನು ಇದೀನಿ ಹಿಡ್ಕೊಳ್ಳೋಕ್ಕೆ, ಅವ್ರು ಇದ್ದಾರೆ ಹಿಡ್ಕೊಳ್ಳೋಕ್ಕೆ. ನೋಡಿ ಯೋಚನೆ ಮಾಡು,
ಆ ಕಡೆ ಅವ್ರು ಅಲ್ಲಿಗೆ ಬರ್ತಾರಂತ,
ಅವ್ರು ಹಂಗೆ ಬರ್ತಾರೆ ಅಲ್ಲಿಗೆ, ಆ ಸೆಂಟ್ರ್ ರೋಡ್ಗೆ, ಆ ತಾರ್ ರೋಡ್ಗೆ, ಹಾಂ ಸಿಮೆಂಟ್ ರೋಡ್ಗೆ ಬರ್ತಾರೆ.
ಅದೇ ಅಲ್ಲಿ ಮುಂದೆ ಬರ್ತಾರೆ. ಲೋ ಗಾಡಿ ಟೌ ಮಾಡಕ್ಕೆ ಬರಬೇಕು ಕಣೋ, ಇನ್ನೊಂದಿಬ್ರು ಬೇಕು.
ನಾನಿದ್ದೀನೋ ಅವ್ರು ಇದ್ದಾರೋ, ಅವ್ರು ಬರ್ತಾರೆ ವಾಪಸ್ಸು.
ನನ್ನ ಗಾಡಿ ಅಲ್ಲ ಕಣೋ, ಆ ನಿನ್ನ ಗಾಡಿ ಟೌ ಮಾಡೋಕ್ಕೆ ಒಂದು ಗಾಡಿ ಇಲ್ಲ ನಿನ್ನ ಟೌ ಮಾಡೋಕ್ಕಾಗತ್ತೆ.
ಯಾವ ಗಾಡಿ
ನಿನ್ನ ಗಾಡಿ ಇವಾಗ ಎಲ್ಲಿ ಹೋಗುತ್ತೆ?
ಇಲ್ಲ, ನನ್ಗೆ ಅವ್ರು ಬರ್ತಾ ಇದ್ದಾರೆ ವಾಪಸ್ಸು.
ಅವ್ರು ಬಂದು ಏನು ಮಾಡ್ತಾರೆ?
ಅವರು ನನ್ನ ಕರ್ಕೊಂಡು ಹೋಗ್ತಾರೆ ಗಾಡಿನ ಟೋ ಮಾಡಿಕೊಂಡು.
ಏನ್ರ ಕರ್ಕೊಂಡು ಹೋಗ್ತಾರೆ? ಆಗುತ್ತಾ?
ಗೊತ್ತಿಲ್ಲ,
ಕಾಡಲ್ಲಿ ಕಣೋ, ಅದು ಆಫ್ ರೋಡ್ ಬೇರೆ ಐತೆ. ಸಿಗಾಕೊಂಡು ಹೋಗುರು.
ಅದಕ್ಕೆ ಹೇಳ್ದೆ ಸುಮ್ಮನೆ ಇಲ್ಲ, ಅವ್ನ ಅಕ್ಕನ ಹೋಗೋಕ್ಕಾಗಲ್ಲ.
ಅಲ್ಲಿ ಏನು ಗಾಡಿ ಏನು ಪ್ರಾಬ್ಲಮ್ ಇಲ್ಲ, ಸೇಫ್ಟಿ ಇರುತ್ತೆ ಬಿಡು. ಇವೆಲ್ಲ ಯಾರೂ ಮುಟ್ಟಲ್ಲ ಇಲ್ಲಿ. ಬರೋದು ಜನ ಬರೋದೇ ಕಷ್ಟ ಇಲ್ಲಿ.
ಮಾತು ಕೇಳ್ತಾ ಇದ್ದೆ ನೋಡಲ್ಲಿ, ಸೀಕೆ ಅಲ್ಲೇ ಅವನೇ ಮಾತು ಕೇಳ್ತಾ ಇದೆಯೋ
ಏನು ನೀನು ಹೇಳ್ತೀಯ ಗುರು? ಓಕೆ,
ನೋಡ್ದಾ, ಸೀಕೆನಲ್ಲಿ ಫುಲ್ ಭದ್ರಾ ಟೈಗರ್ ರಿಸರ್ವು. ಅಲ್ಲಿಂದ ಅಲ್ಲಿ ಇದೆ ಒಂದು 4-5 ಹುಲಿಗಳಿದೆ. ಆ ಕಡೆಯಿಂದ ಈ ಕಡೆಗೆ ಬರೋಲ್ಲ, ಈ ಕಡೆಯಿಂದ ಆ ಕಡೆಗೆ ಬರೋಲ್ಲ ಯಾವುದು. ಈ ಕಡೆ ಸೈಡ್ ಏನೋ ಪ್ರಾಣಿಗಳಿಲ್ಲ, ಆ ಕಡೆ ಸೈಡ್ ಬೇಜಾನ್ ಪ್ರಾಣಿಗಳಿದೆ ಅಂದ. ನನಗೆ ಅದನ್ನೇ ನೆನ್ಸ್ಕೊಂಡು ನೆನ್ಸ್ಕೊಂಡೆ ನಿನ್ನೆ ಬಂದೆ. ಕರೆಕ್ಟ್ ಟೈಮ್ ತಿಕ್ಕಾಕೊಟ್ಟೈತೆ ಗಾಡಿ.
ಎಲ್ಲೋ ಇವನು ಬರಲಿಲ್ವಲ್ಲ ಟೂ ವೀಲರನು.
ಅದು ಕರೆಕ್ಟ್ ಟೈಮ್ ನೀವು ಪ್ರಾಣಿಗಳು ಹಚ್ಚಿ ಬಿಡ್ತಾರೆ.
ಸಂಜೆ ಆದಮೇಲೆ ಕೂಡ ಬರೋದಲ್ಲ. ನಾನು ಡ್ರ್ಯಾಗರು ತಂದಿಲ್ಲಲ್ಲೋ. ಒಂದು ಡ್ರ್ಯಾಗರ್ ಇದೆ, ಒಂದು ಕುಂಕೂರು ಚುಚ್ಚಿದ್ರು.
ಟೂಲ್ ಕಿಟ್ಟೆಲ್ಲ ಗಾಡಿಲೇ ಬಿಟ್ಟಿದ್ದೀನಿ ನಾನು. ಇಲ್ಲ, ನನ್ನ ಹತ್ರ ಒಂದು ಹ್ಯಾಮರ್ ಐತೆ ಒಳಗಡೆ.
ನೀನು ಹ್ಯಾಮರ್ ಏನದೇನು ಇದಾ ಅದು?
ಹ್ಯಾಮರ್ ಜೊತೆ ಮಚ್ಚಿದೆ.
ಎಲ್ಲ ಐತೆ, ತೆಗೆದಿಟ್ಕೊಂಡು ರೆಡಿ ಮಾಡಿಕೊಳ್ಳೋ, ರೆಡಿ ಇಟ್ಕೊಳ್ಳೋ.
ಏನೋ ಹೇಳ್ತಾ ಇದೀಯಾ?
ಹ್ಞೂ ಕಣೋ, ಏನು ಲೋ ರೆಡಿ ಇಟ್ಕೊಳ್ಳೋ ನೀನು, ಹ್ಯಾಮರು ಏಣಿ ಎಲ್ಲ ಇಟ್ಕೊಳ್ಳೋ.
ನೀನು ಕಣ್ಣಿನಲ್ಲಿ ರೆಕಾರ್ಡ್ ಮಾಡ್ಕೊಂಡೆ ಕೂತ್ಕೊಂಡು.
ಅವ್ನು ಬರ್ತಾ ಇಲ್ಲ, ನಾವು ಹಿಂಗಾದ್ರೂ ಹೋಗೋಣ ಬಾರೋ.
ಸರಿ ನಡಿ.
ಆಮೇಲೆ ಅವ್ನು ಹುಡುಕ್ತಾನೆ, ಅವ್ನು ಬಂದ್ರಲ್ಲ.
ಹ್ಞೂ
ಅಲ್ಲ ಈಗ ಅಲ್ಲಿದ್ದಾರೆ ಅವಾಗ ನಿಂತವ್ರ?
ಇಲ್ಲ, ಅವ್ರು ಹೋದ್ರು.
ಈಗ ನಾನು
ಇಲ್ಲ, ಬರ್ತಾರೆ ನಮ್ಮ ಜೊತೆನಾ?
ಹಾಂ ಅಲ್ಲಿ ಬರ್ತಾರೆ, ಅಲ್ಲಿಗೆ ಬರ್ತಾರೆ ಈಗ.
ಹಾಂ, ಅಲ್ಲಿಗೆ ಬರೋಕ್ಕೆ ಹೇಳಿ. ಸಿಮೆಂಟ್ ರೋಡ್ ಡೆಡ್ ಅಂತಲ್ಲ, ಅವ್ರು ಅಲ್ಲಿಗೆ ಬರ್ತಾರೆ.
ಹಾಂ ಆಯ್ತು ನಡೀರಿ.
ಇಲ್ಲ.
ಓ ಮೈ ಗಾಡ್, ಒಬ್ಬರೇ ಹೋಗ್ತಾ ಇದ್ದೀವಿ, ಏನೋ ಆಗ್ತಿದೆ ಸಾಕು.
ಹೇಳಿಲ್ಲ ಅವನು ಹೊರಟಾಯ್ತಾ?
ಅಪ್ಪ
ಹ್ಞೂ ಹ್ಞೂ
ಉಯ್,
ಹ್ಞೂ ಹಂಗೆ ಬಾ.
ಓ ಮೈ ಗಾಡ್, ಆ ಏನೋ ಅದು ಹೊಡೆದಿದ್ದು.
ಇದು ಮಗ ಬ್ರಾಂಚ್ ಬ್ರಾಂಚ್ ಬ್ರಾಂಚ್
ಹ್ಞೂ
ಹೆಂಗ್ ಬಡೋದು ಇದನ್ನ ಎತ್ಕೊಂಡು?
ಸ್ವಲ್ಪ ತೊಳ್ಕೊಂಬ ಅಷ್ಟು ದೂರ. ಹಾಂ ಕುತ್ಕೋ, ಓಡು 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 ಹಂಗೆ ಓಡು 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 ಓಡು. ಹಾಂ ಈಗ ಹತ್ಕೋ. ಅಪ್ಪ ತಳ್ಳೋಷ್ಟು ಸುಸ್ತಾಗೋಯ್ತು ಒಬ್ಬನೇ, ಅವರೆಲ್ಲ ಹೊಟ್ಟೋದ್ರು. ಮೈ ಗಾಡ್, ಆಗಲ್ಲ ಅವರು.
ನಾನು ತಪ್ಪು ಮಾಡಿದೆ, ಎಲ್ಲರನ್ನೂ ಕಳಿಸ್ಬಿಟ್ಟು. ಯಾರೂ ಇಲ್ಲ ಅಲ್ಲಿ, ತಳ್ಳಿ ತುಂಬ ಅಪ್ಪಿದೆ. ಅಲ್ಲ, ನಾವು ತಪ್ಪು ಮಾಡ್ದೆ, ಕಳಿಸ್ಬಿಟ್ಟು ಎಲ್ಲರನ್ನೂ. ಹೆಲ್ಪಿಗೆ ಬೇಕು ಎಲ್ಲರೂ. ಆಗಲ್ಲ ಗುರು, ಹೆವಿ ಕಷ್ಟ ಆಗೋಯ್ತು. ಒಂದು ಈ ಥರ ಟೆರೇನಲ್ಲಿ ಮತ್ತು ಈ ಥರ ಆಫ್ ರೋಡಲ್ಲಿ ಒಂದು ಗಾಡಿ ಟೋ ಮಾಡೋದು ತುಂಬ ಕಷ್ಟ. ಇಬ್ಬರೇ ತುಂಬ ಸತ್ ಮಾತಾಡೋಕ್ಕಾಗ್ತಾಯಿಲ್ಲ. ಅಯ್ಯೋ, ಏನು ಮಾಡೋಕ್ಕಾಗಲ್ಲ, ಫ್ರೆಂಡ್ಸ್ ಅಲ್ವಾ, ಹೆಲ್ಪ್ ಮಾಡಲೇಬೇಕು. ಸೊ ಅದೆಲ್ಲರೂ ಇದ್ದಿದ್ರೆ ಇನ್ನೂ ಸ್ವಲ್ಪ ಈಸಿಯಾಗಿ ಆಗ್ತಿತ್ತು ಕೆಲಸ. ಅದಕ್ಕೋಸ್ಕರ ಏನು ಮಾಡೋಕ್ಕಲ್ಲ. ಬಿಟ್ಟು ನರ್ಕ ನೋಡ್ಬಿಟ್ಟು ಇವತ್ತು ಎಲ್ಲೆಲ್ಲ ತಪ್ಪು ಆ ಗಾಡಿ ತಳ್ಳೋಕ್ಕಾಗ್ತಿಲ್ಲ. ನೀವೆಲ್ಲ ಬಂದ್ಬಿಟ್ರಾ? ಇಂಥ ಟೆರನ್ನ 3 ಜನ ತಳ್ಳಿರೋದು ಆ ಗಾಡಿನ, ಫುಲ್ ಆಫ್ ರೋಡು. ಇವನು ಬೇರೆ ಭಯ ಪಡ್ಸೋದು ನನಗೆ, ಲೋ ಹುಲಿ ಬೇರೆ ಇದೆಯಂತೋ ಅನ್ನೋದು, ಆನೆ ಇದೆಯಂತೋ, ಲೇ ಯಾಕೋ ನಂಗೆ ಭಯ ಪಡ್ಸ.
ಒಂದಿತ್ತಂತೆ ಅಲ್ಲಿ.
<laughs> ಡುಕಾಟಿನ ಕಾಟಿ ಅಂದ್ರೆ ಡುಕಾಟಿ ಅಂತಾರೆ. ಯಪ್ಪ. ಓಕೆ, ಫೈನಲಿ ಬಂದು ಸ್ಟೇಗೆ. ಓಕೆ, ಇರಲಿ, ಇವೆಲ್ಲ ಕಾಮನ್ ಆಗುತ್ತೆ. ಎಷ್ಟು ಟೈಮು? 7:50. ಓಕೆ, ಅಷ್ಟು ಪಾರ್ಟಿ ಸ್ಟಾರ್ಟ್ ಬೇಡ. ಓಕೆ ಸ್ನೇಹಿತರೆ, ಬಾಯ್. ಮತ್ತೊಂದು ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್.